ಎಲ್ಲರಿಗೂ ನಮಸ್ಕಾರ. ಇಂದು ಇಕ ನಾನು ஒரு ಪುದಿಯದೈತು ನಾನು ಸಂದರ್ಶನಕ್ಕಿಂದು ನಂಗಡ ஒரு ಮೂಲ ನಿವಾಸಿ ಆಯ್ತುಳ್ಳಂತ ನಂಗಡ ಕೊಡಗರ ಕೆಂಬಟ್ಟಿ ಜನಾಂಗತ್ರ ಬಿಲ್ಲರಿ ಕುಟಾಡ ಪ್ರಭು ಅಣ್ಣಗಳ ನಾನಿಂದು ஒரு ಸಂದರ್ಶನ ಮಾಡಿಯುಳ್ಳ. ಸಂದರ್ಶನ ವಿಚಾರ ಎಂತ ಅನ್ಸಂಗಿ ಜಾತಿವಾರು ಸಮೀಕ್ಷೆ ಪಟ್ಟಿಲ್ ஒரு ಭಾರಿ ಚರ್ಚೆ ಆಯ್ನುಂಡು. ಪಿಂಜ ಅದು ಸಾಧಕಿಕ್ಕೂ ಬಾಧಕಿಕ್ಕೂ ಅನ್ನೋರು ವಿಚಾರತ್ತು ಇಂದು ರಾಜ್ಯತ್ರ ರಾ ಮೂಲೆ ಮೂಲೆಯಲ್ಲಿ ಈ ವಿಚಾರತ್ತು ஒரு ಚರ್ಚೆ ಆಯ್ನುಂಡು. ಅನ್ನನೇ ಕೊಡಗಲುಳ್ಳ ஒரு ಮೂಲ ನಿವಾಸಿ ஒரு ಕೆಂಬಟ್ಟಿ ಜನಾಂಗಡ ஒரு ವಿಚಾರ ಬಾತೆಂಗಿ ಆ ಜನಾಂಗಡ ಪೆದತ್ತು ஒரு ಪಟ್ಟಿಲು ಗುರ್ತಾಯ್ತಲೆ ಅಲ್ಲ ಅದು ಆಯ್ತಿಕ್ಕ ಅನ್ನುವಂಥವ್ರ ವಿಚಾರ ಆಯನ್ನುಳ್ಳದು. ಅದರ ಬೆಳವಣಿಗೆ ஒரு ಮಟ್ಟಕ್ಕೆ ಆಯ್ತು. ಈ ವಿಚಾರತ್ತು ನಾನು ಈಗ ನಂಗಡ ஒரு ಮಾಜಿ ಯೋಧ ಪಿಂಜ ஒரு ಹೋರಾಟಗಾರ ಪಿಂಜ ಅವರು ಸಮಾಜತ್ರ ஒரு ಮುಖಂಡ ಆಯ್ತುಳ್ಳ ಅಂತಂಗಳ ಬಿಲ್ಲಡಿ ಕುಟ್ಟಡ ಪ್ರಭು ಅಣ್ಣ ಇಂಗಳ ನಾನಿಂದು ತಕ್ಪಚ್ಚಟೋಳ. ನಮಸ್ಕಾರ ಸರ್ ನಿಂಕ್.
ನಮಸ್ಕಾರ.
ಈಗ ಕೆಂಬಟ್ಟಿ ಜನಾಂಗಳ ஒரு ಜಾತಿ ಸಮಿ ಜಾತಿವಾರು ಸಮೀಕ್ಷೆ ಪಟ್ಟಿಲ್ ஒரு ಗುರುತು ಮಾಡೋಣಂದು ஒரு ಇಚ್ಚ ದಿವಸ ஒரு ಇಂಜ ಅಂತ ஒரு ಇದತ್ತು ಇಂದು ಗುರುತು ಆಯ್ತು ಅನ್ನೋರು ವಿಚಾರ ಬಂದಿತ್ತು. ಈ ವಿಚಾರತ್ರ ಬಗ್ಗೆ ನಿಂಗೆ ಒಣ್ಣೋದಾಚೆ ನಿಂಗೆ ಎಂತ ಅಣ್ಣಿವ್ರ ಅಂತ?
ನಾನು ಈ ಜನಾಂಗತ್ರ ಬಗ್ಗೆ ಎಂತ ಎಣಿಚಂಗಿ, ಸ್ವತಂತ್ರ ಬಂತು ಒಳತ್ತೊಂಬದು ಕಾಲ ಆಯ್ತು. ಈ ಜನಾಂಗ ಕೊಡಗಲು ಕೊಡವ ಭಾಷೆ ಕೊಡವ ಕಲ್ಚರ್ಲಿ ಉಳ್ಳಂಥ ஒரு ಜನಾಂಗ. ಈ ಜನಾಂಗ ಬೋರೆ ಎಲ್ಲಿ ಕಂಡು ಬಪ್ಪುಲೆ, ಕೊಡಗುಲೇ ಕಂಡು ಮಾತ್ರ ಬಪ್ಪುವ, ಏದು ಜಿಲ್ಲೆ ಏದು ರಾಜ್ಯತ್ತು ಕಂಡು ಬಪ್ಪುಲೆ. ಈ ಜನಾಂಗದ ಜನಸಂಖ್ಯೆಯು ಕೂಡ ಕೊಡಗಲು ಪನ್ನೆಂಡಾಯಿರತ್ತಿಂಜ ಪದಿನಂಜಾಯಿರ ಜನಸಂಖ್ಯೆ ಉಂಡುಂದು ಕಂಡು ಬಪ್ಪ. ಅದಲ್ಲತ್ತೆ ಈ ಜನಾಂಗ ಪುಟ್ಟಿನಲ್ಲಿಂಜ ಚಾವು ಕೆತ್ತನೆವು ಕೊಡವ ಕಲ್ಚರ್ನೇ ಫಾಲೋ ಮಾಡಿ ಬಂದನುಂಡು. ಈ ಜನಾಂಗ ಕೊಡವ ಭಾಷೆ ಪಿಂಜ ಕೊಡವ ಕಲ್ಚರ್ಲಿ ಕಂಡು ಬಪ್ಪಂಥ ஒரு ಜನಾಂಗ ಜಾತಿ ಕೊಡ ಈ ಜಾತಿವಾರ ಪಟ್ಟಿಲಿ ಕಂಡು ಬಂದು ತಿಂತಲೆ ಗುರ್ತಾಯ್ ತಿಂತಲೆ ಎಂಗಳ ಆದಿ ಕರ್ನಾಟಕ ಅಂದು ಎಂಗ ಗುರ್ತು ಮಾಡಿ ಉಂಡು. ಆ ಅದಕ್ಕೋಸ್ಕರ ಈ ಜನಾಂಗಕ್ಕೆ ಸರ್ಕಾರತ್ರ ಸವಲತ್ತು ಕಿಟ್ಟು ಕಿಟ್ಟಂಡಿಂತಲೆ ಏನಂಗ ಅನ್ಚಂಗಿ ಕೆಂಬಟ್ಟಿಂದ ಗುರ್ತಾಯ್ತಿಲ್ಲ. ಅದಕ್ಕೋಸ್ಕರ ಈ ಜನಾಂಗಳ ಕೆಂಬಟ್ಟಿಂದ ಗುರ್ತಾಯ್ತು ಈ ಕೂರಿ ಜಾತಿ ಗಣತಿ ಪಟ್ಟಿಲಿ ಬಂದಿತ್ತು. ಅದಕ್ಕೋಸ್ಕರ ಈ ಕೊಡಗಲುಳ್ಳಂಥ ಈ ಕೆಂಬಟ್ಟಿ ಜನಾಂಗ ದಯವೆಚ್ಚಿತ್ತು ಅಯಂಡ ಮೂಲ ಜಾತಿ ಭಾಷೆ ಪಿಂಜ ಧರ್ಮ, ಧರ್ಮತ್ರ ಜಾಗತ್ತು ಹಿಂದೂ ಧರ್ಮ, ಭಾಷೆರ ಜಾಗತ್ತು ಕೊಡವ ಭಾಷೆ, ಜಾತಿರ ಜಾಗತ್ತು ಕೆಂಬಟ್ಟಿ ಎಂದು ಉಲ್ಲೇಖ ಮಾಡೋಂಜಿ ಈ ಜನಗಣತಿಲಿ ಬಪ್ಪಂತ ಸಿಬ್ಬಂದಿಯಕ್ಕೆ ನಿಂಗಡ ಸಹಕಾರ ಕೊಡ್ಪೊಂಜಿ ಎಲ್ಲ ವಿ ಸಾಮಾಜಿಕ ಆರ್ಥಿಕ ಪರಿಸ್ಥಿತಿನ ಗುರ್ತು ಮಾಡುವಂಥ ವ್ಯವಸ್ಥೆನ ಮಾಡೋಂಡು ಒಂದು ಈ ಕೆಂಬಟ್ಟಿ ಜನಾಂಗಡ ತಿಂಜ ನಾನು ಎಲ್ಲರಿಗೂ ನಲ್ಲಮೆ ಬೈಂದಂಡು ನಿಂಗಡ ಕರೆಕ್ಟಾನ ಮಾಹಿತಿನ ಸರ್ಕಾರಕ್ಕೆ ಕೊಡ್ಕೊಂಡು ಕಳಕಳ ಇಂಜ ಕೋಟವಿ.
ಕೆಂಬಟ್ಟಿ ಜನಾಂಗ ಅಣಿಯನ್ನೊಂದು ಗುರುತು ಮಾಡಿತ್ತು ಅಣ್ಣಿರ ನಿಂಗ ಈ ಇದರ ಈ ವಿಷಯದ ವಿಚಾರದಲ್ಲಿ ಅನ್ನೋದು ಚಂಗಿ ನಿಂಗಡ ಅಭಿಪ್ರಾಯ ಎಂತ ಅಂದು.
ಕೊಡಗಿಲ್ ಈ ಕುರಿ ಸರ್ಕಾರದಿಂದ ಬ ಜಾತಿ ಗಣತಿ ಸಾಮಾಜಿಕ ಗಣತಿರ ಇದಲ್ಲಿ ಗುರ್ತು ಆಯ್ತು, ಕೆಂಬಟ್ಟಿ ಅನ್ನೋದು ಗುರ್ತಾಯ್ತು. ಸಂಖ್ಯೆ ಎ ಸೊನ್ನೆ ಆರು ಏಳು ಒಂಬತ್ತು ಸಂಖ್ಯೆಯಲ್ಲಿ ಗುರ್ತಾಯ್ತು. ಆದಂಗೆ ದಯವಿಟ್ಟು ಈ ಜನಾಂಗ ಈ ಗುರ್ತಾನ ಅಂತ ಇದನ್ನು ಕೆಂಬಟ್ಟಿಂದೇ ಗುರ್ತು ಮಾಡಿತ್ತು ಕೊಡ್ಕೊಂಡು ನಾನು ಕೊಟ್ಟಿವಿ.
ಈಗ ಅನ್ನನೇ ನೋಡ್ಸಂಗಿ ನಂಗೆ ಕೆಂಬಟ್ಟಿ ಜನಾಂಗತ್ರ ಆಚಾರ ವಿಚಾರ ಪಡಿಪು ಪದ್ಧತಿ ಎನ್ನನೆ ಅನ್ನೋದು ನಾನು ಅಣಿರ.
ಈ ಆಚಾರ ವಿಚಾರ ಪಡಿಪು ಎಲ್ಲ ಕೊಡೋ ಆಚಾರ ವಿಚಾರಲ್ಲೇ ಕಂಡುಬಪ್ಪ. ಈ ಆಚಾರ ವಿಚಾರಕ್ಕೆ ಸೇಮ್ ಕೊಡವ ಕಲ್ಚರೇ ಸೇಮ್, ಭಾಷೆ ಪದ್ಧತಿ ಪರಂಪರೆ ಎಲ್ಲ ಕೆಂಬಟ್ಟಿ ಜನಾಂಗಡ ಒಂದೇ ಎಂದು ಕಂಡುಬಪ್ಪ. ಈ ಪಾಲನೆ ಮಾಡೇನುಂಡು ಕೊಡೋ ಕಲ್ಚರ್ನೇ ಪಾಲನೆ ಮಾಡೇನುಂಡು.
ಈಗ ಆಚಾರ ವಿಚಾರತ್ತು ನಿಂಗಣ್ಣನಕ್ಕೆ ಐನ್ ಮನೆ ಮಂದು ಮನೆ ಇನ್ನ ನೆನೆಂಗೆ ಉಂಡ ಅನ್ನೋಂಥದ್ದು.
ಕೆಂಬಟ್ಟಿ ಜನಾಂಗತ್ತು ಐನು ಮನೆ ಉಂಡು, ಮುಂದು ಮನೆ ಉಂಡು, ಎಲ್ಲ ಕೊಡಗರ ಎಲ್ಲೆಲ್ಲಿ ಕಂಡು ಬಪ್ಪ. ಈ ಜನಾಂಗ ಎಲ್ಲೆಲ್ಲಿ ವಾಸ ಉಂಡು ಅಲ್ಲಿ ಐಂಡ ಐದು ಮನೆಯೂ ಕಂಡು ಬಪ್ಪ, ಮುಂದೂ ಕಂಡು ಬಪ್ಪ.
ಈಗ ಕೆಂಬಟ್ಟಿ ಜನಾಂಗಡ ಜನಾಂಗತ್ರ ஒரு ಐಂಗ ಇಲ್ಲೆತ್ರ ஒரு ಮೂಲ ನಿವಾಸಿ ಆನಂಡಕೊಂಡು ಐಂಗಡದೆ ಅನ್ನೋರು ಕಸುಬುನ ಹಿಂಗ ಬೆಚಂತಿಪ್ಪ ಅನ್ನೆ ಅನ್ನೋದಚ್ಚಿಂಗಿ ಇಂಗಡ ಮೂಲ ಕಸುಬು ಎಂತ ಅಣಿಯಂಡಂದು.
ಏಂಡ ಮೂಲ ಕಸಬು ಪಂಡು ಕಾಲತ್ತು ಕಾಡ್ಲಿಂಜ ವಾಟೆ ಕೊಂಡಬಪ್ಪಂಜಿ ಪಿಂಜ ವಾಲೆ ಅದೊರು ತಾಳೆಗರಿ ಅದನ್ನು ಕೊಂಡಬಪ್ಪಂಜಿ ಮನೇಲಿ ಅದನ್ನು ರೆಡಿ ಮಾಡೊಂಜಿ ಪಲಂಬು ಪಿಂಜ ಕೋರಿಕೊಡೆ ಪಿಂಜ ಈ ಭತ್ತ ಬೆಪ್ಪಕುಳ್ಳ ತುಳಿಯ ಪಿಂಜ ಮೀನು ಪುಡಿಪಂತ ಪೊಡ ಇಂಥ ಐಟಮ್ನ ಇವು ಮಾಡೇ ನಿಂತು ಈ ಜನಾಂಗ. ಇಕ್ಕ ಈ ಈ ಸಾಮಗ್ರಿ ಕಿಟ್ಟತಂಗೋಸ್ಕರ ಎಲ್ಲ ಕೂಲಿ ಕೆಲಸ ಮಾಡೇನುಂಡು. ರಾಜಂಡ ಕಾಲತ್ತು ಕೂಡ ಹೆಂಗ ಭತ್ತ ಬಳಿಯೊಂಜಿ ಅಂದು ಕೆಂಬತ್ತಿಂದವರು ಭತ್ತತನ ಬಳಿಯೊಂಜಿ ರಾಜಂಡ ಕಾಲತ್ತು ಬರಗಾಲ ಬಂತಿಪಾಕ ಈ ಜನಾಂಗ ಕೆಂಬತ್ತಿ ಬ ಭತ್ತತನ ಬಳಿಯೊಂಜಿ ಆ ಟೈಮು ಕೊಡ್ಪೊಂಜಿ ಬರನ ನೀಗಿ ಚಿಟ್ಟತ್ತು. ಅದಕ್ಕೋಸ್ಕರ ಹಿಂಗೆ ಕೆಂಬತ್ತಿಂದೊಡೆಂತು ಪೆದ ಬಂದಿತ್ತು ಎಂದು ಉಲ್ಲೇಖ ಉಂಡು.
ಈಗ ನಿಂಗ ನಿಂಗಡದೆ ಅನ್ನೋರು ಕಸುಬುರ ವಿಚಾರತ್ತ ನಿಂಗ ಅಣ್ಣಿರ ಇಂಥ ಇಂಥ ಕಸುಬುನ ನಂಗ ಮಾಡಿ ಉಂಡು ಅಂದು ಅನ್ನನೇ ನೋಟದ ಚಂಗಿ ಮುಖ್ಯವಾಯ್ತು ನಿಂಗಡ ಕುಲದೇವತೆ ಇನ್ಯ ಕುಲದೇವ ಅನ್ನುವಂಥದ್ದು ದಾರು ಅನ್ನುವಂಥವ್ರ ವಿಚಾರ ಅನ್ನೋಲ್ಲ.
ಏಂಡ ಕುಲದೇವತೆ ಶ್ರೀ ಆದಿ ಪನ್ನಂಗಾಲ ತಮ್ಮೆ. ಈ ಪನ್ನಂಗಾಲ ತಮ್ಮೆ ಇಗುತ್ತಪಂಡ ತಂಗೆ. ಇದು ಕಾಲ ಕಾಲ ಕೂಡ ಮಾರ್ಚ್ ಏಪ್ರಿಲ್ ಇದನ್ನ ನಮ್ಮೆ ಕೈಪ ಯುವಕ ಪಾಡಿಲು ಇದು ನೆಲ ನಿಂದಿತ್ತು.
ಅದಲ್ಲತ್ತೆ ಊರು ಊರ್ಲು ಪನಗಾಲತ ಬೇರೆ ನಮ್ಮೆ ನಡಪ. ಅಲ್ಲತ್ತೆ ಅಯ್ಯಪ್ಪ ದೇವಸ್ಥಾನ ಉಂಡು. ವಾ ಎಲ್ಲ ಊರ್ಲು ಅಯ್ಯಪ್ಪಂಡ ದೇವಸ್ಥಾನ ಅಯ್ಯಪ್ಪಂಡ ಹಿಂದೂ ಪೂಜೆ ಮಾಡೇನುಂಡು ನಡಪ ವರ್ಣಿತು ಬಪ್ಪ. ಅದೇ ಥರ ಪನ್ನಂಗಾಲತ ಮೇಲೂ ಹಿಂದೂ ಪನ್ನಂಗಾಲತ ಮೇಲೆ ವರ್ಣಿತು ಬಪ್ಪ ಎಲ್ಲ ಊರ್ಲು ಆಚರಣೆ ಮಾಡುವ. ಇದು ಎಲ್ಲ ಸಮುದಾಯಕ್ಕೂ ಗೊತ್ತುಳ್ಳಂಥ ವಿಷಯ. ಈ ಪನ್ನಂಗಾಲತಮ್ಮೆ ಇಗ್ಗುತ್ತಪ್ಪಂಡ ತಂಗೆ ಅಂದು ಕಂಡು ಬಪ್ಪ.
ಈಗ ನೋಡ್ಸಂಗಿ ಕೆಂಬಟ್ಟಿ ಜನಾಂಗತ್ ರಾಜಕೀಯವಾಯಿತು ಬಾರೆ ಸಾಮಾಜಿಕ ಕ್ಷೇತ್ರತ್ ஒரு ಉನ್ನತ ஒரு ಬಲ್ಯ ಸ್ಥಾನತ್ತು ದಾರೆಂಗ್ ಉಂಡ ಅಂದ್.
ಬಲ್ಯ ಸ್ಥಾನತ್ತು ದಾರು ಕಂಡು ಬಪ್ಪುಲೆ. ಕೆಂಬಟ್ಟಿ ಜನಾಂಗತ್ತು ಕಂಡು ಬಕ್ಕತ ಕಾರಣ ಎಂತ ಅನ್ಸಂಗಿ ಇವು ಆದಿ ಕರ್ನಾಟಕ ಅಂದು ಗುರ್ತು ಮಾಡ್ಯಂಡು ಉಳ್ಳಂಗೋಸ್ಕರ ಏಂಗ ಕೆಂಬಟ್ಟಿಂದು ಗುರ್ತಾಯ್ತಿಲ್ಲ ಸರ್ಕಾರ ತನಜ. ಅದಕ್ಕೋಸ್ಕರ ಇಂಕ ರಾಜಕೀಯ ಥರ ಫೆಸಿಲಿಟಿ ಕಿಟ್ಟುತ್ತಿಲ್ಲ. ಏದು ಗ್ರಾಮ ಪಂಚಾಯತಿಗೆ ತನಕ ಕೂಡ ಪತ್ತಿತ್ತಿಲ್ಲ. ಇದೊಂಡ ಭಾರಿ ಅವಶ್ಯಕತೆ ಉಂಡು. ಎಂಕ ರಾಜ ರಾಜಕೀಯತ್ತೂ ஒரு ಮೀಸಲಾತಿ ಎಂಕ ಅವಶ್ಯಕತೆ ಉಂಡು ಕಂಡು ಬಪ್ಪ.
ಅಲ್ಲ, ಈಗ ಸುಮಾರು ಜನ ಚಾಕ್ರಿಲಿ ಉಳ್ಳವು ನಲ್ಲ ನಲ್ಲವರು ಪೋಸ್ಟಲ್ಲಿ ಉಳ್ಳಂಥವ್ರ ವಿಚಾರ ಉಂಡಲ್ಲ ಇದು.
ಹಾಕು ಹಾಕು ಇದು ತಪ್ಪಲ್ಲ. ಈ ಕೆಂಬಟ್ಟಿಂದ ಉಲ್ಲೇಖ ಆಯ್ತು, ಏಂಕಾಯ್ತು ಮೀಸಲಾತಿ ಕಟ್ಟಿತ್ತು. ಏದು ರಾಜಕೀಯ ಇದು ಬಲ್ಯ ಹುದ್ದೆತಾಡು ಇಲ್ಲ. ಇವು ಆದಿ ಕರ್ನಾಟಕ ಅಂದು ಗುರುತು ಮಾಡಿ ಉಳ್ಳಂಗೋಸ್ಕರ ಅಯ್ಯಂಗ ಉನ್ನತ ಪ ಪದವಿಲು ಉಂಡು. ಅದಕ್ಕೋಸ್ಕರ ಇವು ಆದಿ ಕರ್ನಾಟಕಂದೇ ಗುರ್ತಾಯ್ತು ಉಂಡು. ಅದಕ್ಕೆ ಕೆಂಬಟ್ಟಿಂದು ಗುರ್ತಾಯ್ತಲ್ಲ. ಕೆಂಬಟ್ಟಿಂದು ಗುರ್ತಾಪಂತ ಅವಶ್ಯಕತೆ ಉಂಡು. ಈ ಪಟ್ಟಿಲಿ ಬಂದಂಗೋಸ್ಕರ ಹೆಂಗ ದಯಬೇಚಿತು ಪಟ್ಟಿನ ಪಟ್ಟಿಲಿ ಬಂದಂಗೋಸ್ಕರ ಇವನು ಗುರ್ತು ಮಾಡೋಣ ಅಂತ ಕೊಟ್ವಿ.
ಈಗ ಕೊಡಗಲು ಕಂಡ ಬಂದ ಕೊಡಗಲು ಉಳ್ಳಂತ ಇರುವತ್ತೊಂದು ಇರುವತ್ತೊಂದು ಭಾಷಿಕ ಸಮುದಾಯದ ಅಕ್ಕಲೆ ಎಣ್ಣಿರ. ಈ ಇರುವತ್ತೊಂದು ಭಾಷಿಕ ಸಮುದಾಯತ್ತು ಕೆಂಬಟ್ಟಿ ಜನಾಂಗಗಳು ಕೂಡಿತುಂಡ.
ಈ ಇರುವತ್ತೊಂದು ಜನಾಂಗತ್ತು ಕೆಂಬಟ್ಟಿಯು ಒಂದು. ಕೊಡಗಲು ಮಾತ್ರ ಉಳ್ಳ ಕೊಡವ ಕಲ್ಚರ್, ಕೊಡವ ಭಾಷೆ ಉಳ್ಳಂಥ ಜನಾಂಗ ಕೆಂಬಟ್ಟಿ ಜನಾಂಗ ಕೂಡ ಒಂದು ಇದಿಲು.
ಈಗ ಇಚ್ಚಕ್ಕೆಲ್ಲ ನೋಡ್ಚಂಗಿ ಕೆಂಬಟ್ಟಿ ಜನಾಂಗತ್ರ ஒரு ಐಂಗ ಕೆಂತವ್ರು ನ್ಯಾಯಯುತವಾಯ್ತವ್ರ ಬೇಡಿಕೆ ಬೋರೆ ಎಂಥ ವಿಚಾರ ಉಂಡಂಗಿವು ಸರ್ಕಾರತ್ರ ಮಟ್ಟತ್ತು ಎಂಥವ್ರ ಬೆಳವಣಿಗೆ ಆಯ್ತು ಅಂದು.
ಈ ಜನಾಂಗ ಸರ್ಕಾರದ ಮಟ್ಟಿಗೆ ಸುಮಾರು ಕಾಲ ತಿಂಜೆ ಹೋರಾಡೇನುಂಡು. ಅಯ್ಯಂಗ ಕಡತ ಕೂಡ ಸರ್ಕಾರಕ್ಕೆ ಎಪ್ ಒಪ್ಪಿಸಿಟ್ಟಿತ್ತು. ಅದಕ್ಕೆ ಸರ್ಕಾರ ತಿಂಜ ಏದು ಬೆಳವಣಿಗೆ ಕೂಡ ಆಯ್ತಿಲ್ಲ. ಈ ಜನಾಂಗಡ ತಪ್ಪೊಂದು ಕಂಡು ಬಪ್ಪಲ್ಲ. ಈ ಜನಾಂಗತ್ರ ಐಂಬತ್ತು ಅರವತ್ತು ಕಾಲ ತಿಂಜ ಕಡತನ ಸರ್ಕಾರಕ್ಕೆ ಎತ್ತಿಚಿಟ್ಟನೇ ಉಂಡು. ಅದಕ್ಕೆ ಅದನ್ನ ಬಗ್ಗೆ ಏದು ಅಭಿಪ್ರಾಯತನ ಸವಲತ್ತುನೋ ಪಡ ಪಡೆಯೋಕೆ ಆಯ್ತಿಲ್ಲ. ಅದಂಗೆ ಈ ಕುರಿ ಜಾತಿ ಗಣತಿಲಿ ಕೆಂಬಟ್ಟಿಂದ ಉಲ್ಲೇಖ ಮಾಡಿತ್ತು. ಅದಕ್ಕೋಸ್ಕರ ಹಿಂಗ ಗುರುತು ಮಾಡ್ಚಂಗಿ ಸರ್ಕಾರದಿಂದ ಇನ್ನು ಮಿಂಜಕ್ಕೆ ಎಲ್ಲ ಸವಲತ್ತು ಕೊಟ್ಟು ಅಂತ ನಾಡ ಅಭಿಪ್ರಾಯ.
ನಿಂಕ್ ಕಡೆಕ್ ஒரு ಪ್ರಶ್ನೆ ಅಂತ ಕಪಿ ಅನ್ಸಿಂಗಿ, ಇಚ್ಚಕ್ಕೆಲ್ಲವರು ನಲ್ಲ ವಿಚಾರದನ್ನ ನಿಂಗ ಅಣ್ಣೀರ. ನಿಂಗ ಕಡೆಕ್ ನಿಂಗ ಜನಾಂಗಕ್ಕೆ ಎಂತ ನೀವು ನಲ್ಲ ಸಂದೇಶ ಕೊಡ್ತೀರಾ ಸರ್ ನಿಂಗ?
ಜನಕ್ಕೆ ನಾನು ಎಂಥ ಸಂದೇಶ ಕೊಡ್ತೀನಿ ಅನ್ಚಂಗಿ, ನಂಗೆ ಕೆಂಬಟ್ಟಿಯಿಂದ ಗುರ್ತಾಕತೆ ಇಚ್ಚಕ್ಕೆ ಕಾಲ ತಿಂಜ ಇಂಜಂಗೋಸ್ಕರ ನಂಗೆ ತುಂಬ ಮಿಂಜಕ್ಕೆ ತುಂಬ ಕಷ್ಟ ಬಪ್ಪ. ಅದಂಗೋಸ್ಕರ ಈ ಜನಗಣತಿಲಿ ಗುರ್ತಾನಂಗೋಸ್ಕರ ನಿಂಗಡ ಸಾಮಾಜಿಕ ಎಂಥ ಸಾಮಾಜಿಕ ಸ್ಥಿತಿಗತಿ ಉಂಡೋ ಅದನ್ನು ಸರ್ಕಾರಕ್ಕೆ ಅರಿಚಿಡೋಕ್ಕೋಸ್ಕರ ದಯಬೆಚ್ಚಿತ್ತು ಎಲ್ಲರೂ ಓರು ಕುಂಜಿ ಬುಡತನಕ್ಕೆ ಜನಗಣತಿಯಲ್ಲಿ ಭಾಗವಹಿಸಿಡೊಂಜಿ ಕೆಂಬಟ್ಟಿಂದು ಉಲ್ಲೇಖ ಮಾಡೋಜಿ ನಿಂಗಡ ಎಂಥ ಸಾಮಾಜಿಕ ಎಂಥ ಇದು ಪಡೆದಂತುಳಿರೋ ಅಥವಾ ಎಂಥ ಉಂಡೋ ಅದನ್ನು ನಿಂಗೆ ಸರ್ಕಾರದ ಮಟ್ಟಿಗೆ ಅರಿಚಿಡೋಕ್ಕೋಸ್ಕರ ಎಲ್ಲರೂ ಭಾಗಿಯಾಯಿತು ಸಹಕಾರ ಮಾಡೋಂಡು ಒಂದು ಈ ಮಾಧ್ಯಮ ಮುಖಾಂತರ ನಾನು ನಿಂಗಳೆಲ್ಲ ಕೋಟ್ವಿ. ಎಲ್ಲರಿಗೂ ನಲ್ಲದಾಡು.
ಸರ್, ಇಂದು ಹಣ್ಣಿನಂಗೆ ಸರಿ ಆಯ್ತು. ನಿಂಗ ತುಂಬ ದೂರ ತಿಂಜ ವಿರಾಜಪೇಟೆಗೆ ಬಂದು ತುಳಿರ ಬಂದಿತ್ತು, ಇಂದತ್ತವ್ರು ಸಂದರ್ಶನಕ್ಕೆ ಬಂದಿತ್ತು, ನಿಂಗ ಭಾಗಿಯಾಯ್ತು ತುಳಿರ. ನಿಂಗಕ್ಕೆ ನಂಗಡ ನ್ಯೂಸ್ ತ್ರೀ ಮಾಧ್ಯಮದ ಮೂಲಕ ಧನ್ಯವಾದ ಅಣ್ವಿ.
ನಿಂಗಕ್ಕೂ ಧನ್ಯವಾದ. ಅದಲ್ಲತ್ತೆ ಈ ಕೆಂಬಟ್ಟಿ ಕೆಂಬಟ್ಟಿ ಜನಾಂಗಕ್ಕೆ ಎಲ್ಲ ಮಾಹಿತಿ ಸರಿಯಾಯ್ತು ಬಪ್ ಕೊಡ್ಕೊಂಡು ನಾನು ನಾನು ಬಿಲ್ಲರಿ ಕುಟ್ಟಂಡ ಪ್ರಭು ಕೆಂಬಟ್ಟಿ ನಿಂಗಳೆಲ್ಲ ಕೋಟವಿ.
ನೋಟಿರಲ್ಲ ಇಚ್ಚಕ್ ನೇರ ನಂಗಡ ಕೂಡ ತಕ್ಪರ್ನಂತವು ಮಾಜಿ ಸೈನಿಕ ಪಿಂಜ ஒரு ಸಮುದಾಯತ್ರ ಮುಖಂಡ ಪಿಂಜ ಪೆರಿಯಂಗಾನ ಬಿಲ್ಲರಿ ಕುಟ ಎಡ ಪ್ರಭು ನಿಂಗ ತಕ್ಕ ಪರ್ದತ್ತು ನಲ್ಲವರು ಮಾಹಿತಿನ ಜನಾಂಗಕ್ಕೆ ಪರವಾಯಿತು ತಂದಿತ್ತು ನಂಗೆ ಜ್ಞಾನ ಮಾಡಿವ. ಈ ಎಲ್ಲ ವಿಚಾರ ನೋಡ್ಸಂಗಿ ಜನಾಂಗ ಹತ್ರ ದಾರುಂಡು ಮಿಂಜ ಕಾಚಂಗಿ ಇನ್ನೂ ಈ ஒரு ಸಮೀಕ್ಷೆ ಜಾತಿವಾರು ಸಮೀಕ್ಷೆಲು ಎಲ್ಲರೂ ಚಾಯ್ತೆ ಅದಂಗೆ ஒரு ಸೂಕ್ತವ್ರ ಮಾಹಿತಿನ ಕೊಡ್ಪಂತ ಕೆಲಸ ಮಾಡ್ಸಂಗಿ ಆ ವಾ ಜನಾಂಗಕ್ಕೆ ஒரு ನ್ಯಾಯ ಕೊಟ್ಟಂಥವ್ರು ಎಲ್ಲ ರೀತಿಯವ್ರ ವ್ಯವಸ್ಥೆ ಆಪ ಅಂದು ಅವರು ಎಲ್ಲರಿಗೂ ಗೊತ್ತುಳ್ಳಂಥ ವಿಚಾರ. ಇದಿಚ್ಚಕ್ಕೆ ನಂಗಡ ஒரு ಇಂದತ್ರ ஒரு ಸಂದರ್ಶನ ಎಲ್ಲಂಗೂ ಈ ಸಂದರ್ಶನ ಇಚ್ಚ ಚಾಯ್ತೆ ಆಪಕ್ಕುಳ್ಳದು. ಪಿಂಜ ನಿಂಗಡೆಲ್ಲರೂ ஒரு ಆಶೀರ್ವಾದ ನಂಗಡ ಮೇಲೆ ಎರಡು ನ್ಯೂಸ್ ತ್ರೀ ಮಾಧ್ಯಮ ಇನ್ನನೇ ஒரு நல்ல நல்ல ಕಾರ್ಯತ್ನ ಮಿಂಜ ಕಡ್ತನ ಬಪ್ಪ. ನಾಡಪದ ಸಸ್ಯ ಚಪ್ಪ, ವಿರಾಜಪೇಟೆ. Thank you.